ಅಣ್ಣ.
ಎಲ್ಲದೀಯ?
ಅಣ್ಣ.
ಎಲ್ಲದೀಯೋ?
ಬಂದೆ, ಬರ್ತೀನಿ ತಡಣ್ಣ.
ಯಾವಾಗ ಇನ್ನುವೆ?
ದುಡ್ಡು ಅಡ್ಜಸ್ಟ್ಮೆಂಟ್ ಆಗಿಲ್ಲ ಇನ್ನೂ, ಬರ್ತೀನಿ ತಡಣ್ಣ.
ನಮ್ಮ ತಾಯಣ BP raise ಮಾಡ್ತಾ ಇದೀಯ ಆಮೇಲೆ ತಿಕ್ಕಲ್ ನನ್ನ ಮಗ ಗೊತ್ತಿಲ್ಲ ಇನ್ನು ನಿನಗೆ.
ಅಣ್ಣ, ಖಂಡಿತ ನೋಡೋಣ, ಅನಿವಾರ್ಯ ಆಗ್ಬಿಟ್ಟೈತೆ ನನಗೆ.
ಏನ್ ಅನಿವಾರ್ಯ ಐತೆ? ಚಾಟ ಕೇಳೋ ಅನಿವಾರ್ಯನ? ಹಾ, ಅನಿವಾರ್ಯ ಹೆಂಗಾತ? ನಿನ್ನ ಹೆಂಡತಿ ತಗ್ಬಿಟ್ಟು ಬೇರೆ ಬೇರೆ ತಕ ಅವಳ ತಗೊಂಡ್ ಹೋಗ್ತೀನ ನೀನು? ಹಾ,
ಅಣ್ಣ.
ಹೋಗ್ಲಿ, ಹೆಂಡತಿ ಬಿಟ್ಟು ನಿನ್ ತಾಯಿ ತಕ ಹೋಗ್ತೀವಿ, ಹೋಗ್ಲಿ ಹೆಂಡ್ತಲ್ಲ ಅಂತವ.
ಸೊ ಆ ಬದುಕು ನಾ ಮಾಡಿದ್ವಲ್ಲ ಅಣ್ಣ.
ಟೀಕಾ ಮುಚ್ಕೊಂಡ್ ಬಾ ಎಲ್ಲದಿ ಅಲ್ಲಿ. ಆಮೇಲೆ ನನಗೆ BP raise ಮಾಡ್ಬೇಡ. ಆಮೇಲೆ ನಾನ್ ಪೊಲೀಸ್ನವ್ರು ಕರ್ಕೊಂಡ್ ಬರಂಗ್ ಮಾಡ್ಬೇಡ. ಆಮೇಲೆ ನಾನ್ 3-4 ದಿವಸ ಸಮಾಧಾನ ಹೋಗೋತೀನಿ.
ಅಣ್ಣ, ನಾನು ಹೇಳಿದೆ ಅಣ್ಣ.
ಆಮೇಲೆ ಯಾತ್ರ ತಾಂಡ್ ಜಡ್ತೀರ ಗೊತ್ತಿಲ್ಲ ನನಗೆ ಆಮೇಲೆ.
ಅಣ್ಣ. ಅಣ್ಣ, ದುಡ್ಡಿಗೆ ಬಂದಿದ್ದೀನಿ ನಾನು, ತಡಿ ಅಣ್ಣ.
ಏ ಚಾಟ ಕೇಳೋದ್ ಬರ ನೀನ್ ನಮ್ಮನೇಲಿ ಫಸ್ಟ್ ಪಂಚಾಯತಕ್ಕೆ. ನಾನು ಆಮೇಲೆ BP raise ಮಾಡ್ಬೇಡ ನೀನು. ನಿಮ್ಮ ಅಜ್ಜಿ ತುಲ್ಲ ಕೋತ್ ನನ್ ಮಗನೇ. ನಾನೇನು ಇಲ್ಲ, ಹಟ್ಟಿ ಹಟ್ಟಿ ಜನಗಳನ್ನೆಲ್ಲ ಹಟ್ಟಿ ಒಳಗ್ ನುಗ್ಗಿಸ್ತೀನಿ. ನನ್ನ ಮೇಲೆ ಗೊರ್ರಟ್ಟಿ ಹಟ್ಟಿಗೆ ಒಳಕ್ ಆಮೇಲೆ ನನ್ ಸವಾಸ್ ಗೊತ್ತಿಲ್ಲ ಇನ್ನೂ. ಟೀಕಾ ಮುಚ್ಕೊಂಡ್ ಎಲ್ಲದಿ ಬಾ ನೀನು ಪಂಚಾಯತ್ಗೆ. ಚಾಟ ಕೀಳಕ್ ಕೆಲಸ ಮಾಡ್ತೀರ, ಆಮೇಲೆ ಹಂಗೆ ಹಿಂಗೆ ಅಂತೀಯ.
ಅಣ್ಣ, ಬರ್ತೀನಿ.
ಅವ್ಳು ಯಾವಾಗ 50,000 ದುಡ್ಡು ಫೋನ್ ಪೇ ಮಾಡಿ ಅವ್ಳ ಇಸ್ಕೊಂಬಾರ. ಅವ್ಳು ಲೀಸ್ಟ್ ಐತಂತ ಅವ್ಳು ಯಾವಾಗ ಮಾಡಿದ್ದು ಅವ್ಳು ಇಸ್ಕೊಂಬಾರ.
ಅಣ್ಣ, ಅವೆಲ್ಲ ಮಾತಾಡಬೇಡ
ಕೂಳಾಡ್ಬೇಕು ನಿಮ್ಗಲ್ವಾ ಅವಳಿ ಇವಳಿಗೆ ದುಡ್ಡು ಹಾಕಕ್ಕ?
ಅಣ್ಣ. ನನ್ನ ಕಷ್ಟಕ್ಕೆ ನಾನು ಸಾಲ ಮಾಡ್ಕೊಂಡಿದ್ದೀನಿ
ಹಾ, ಏಯ್ ಬಾರ ನೀನ್ ನಮ್ಮನ್ಲೇ ಟೀಕಾ ಮುಚ್ಕೊಂಡು ಮೆಟ್ತಂ ಬಾರ್ಸನ ಮೇಲೆ. ನಿಮ್ಮ ಸೋಳೆ ನನ್ನ ಮಗನೇ, ಬರೀ ಆಟ ಆಡ್ತಾ ಇದೀಯ 4 ದಿವಸದಿಂದವ. ಎಲ್ಲದಿ ಅಲ್ಲಿಗೆ ಬಂದು ಮೆಟ್ಲೆ ಗಿಡದ್ ನನ್ನ ಮೇಲೆ. ನನಗೆ ತಾಳ್ಮೆ ಪರೀಕ್ಷೆ ಮಾಡ್ಬೇಡ. ಟೀಕಾ ಮುಚ್ಚ ಪಂಚಾಯತ್ ಬಾ ಇಲ್ಲಿ ನೀನು. ಬಾ ಇಲ್ಲಿ, ಗೌಡ್ರುಗಳನ್ನ ಸೇರಿಸ್ತೀನಿ ಗೊಲ್ರಟ್ಟಿಗೆ ಸೇರ್ಸಿ ಆಮೇಲೆ ಅವ್ರ ಕೈಲೇ ಜಡಿಸ್ತೀನಿ ನಿನ್ನ. ನಾನು ಏನೋ ತಾಳ್ಮೆಗಿರತ್ತ ನಮ್ಮನ್ ಗೊತ್ತಾಗಲ್ವ ನಿನ್ ದುಡ್ಡು ಯಾವಂದು ಬೇರೆ ಯಾವ್ದು ಅಂತವ.
ಅಣ್ಣ. ನಾನು ದುಡ್ಡು, ಅಣ್ಣ, ದುಡ್ಡುಗೋಸ್ಕರ ಬಂದಿದ್ದೀನಿ ನಾನು, ತಡಿ ಅಣ್ಣ.
ಏ ನೀನ್ ಬಾರ ತಿಕ್ಕ ಪಂಚಾಯತ್ ಬರ, ರಾಜೀನಾಮೆ ಕೊಟ್ಟ ಬಾರ ನೀನು, ಬಂದ್ ಕೊಟ್ಟ. ನಾನ್ ಕೆಲಸ ಮಾಡಲ್ಲ ಅಂತಂದು ರಾಜೀನಾಮೆ ಕೊಟ್ಟ ಬಾ ಇಲ್ಲಿ.
ಅಣ್ಣ, ದುಡ್ಡಿಗೆ ಬಂದಿದ್ದೀನಿ, ದುಡ್ಡು ಅಡ್ಜಸ್ಟ್ ಮಾಡಿ ಅಣ್ಣ.
7 ಮೀಟರ್ ಕೊಟ್ಟಿದ್ ನನ್ನ ಮಗನೇ, ಬಾರ ಮೇಲೆ.
ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ನಾನ್ ತಾಳ್ಮೆ ಪರೀಕ್ಷೆ ಮಾಡ್ಬೇಡ ಮೇಲೆ.
ಅಲ್ಲ, ದುಡ್ಡಿಗೆ ಬಂದಿದ್ದೀನಿ, ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀನಿ ಇರು.
ಏ ದುಡ್ಡು ಇಲ್ಲಿ ಕೇಳುವಂತ ಬಾರ ಇಲ್ಲಿ ಪಂಚಾಯತ್ ಬರ ಫಸ್ಟ್ ನೀನು.
ಬರ್ತೀನಿ ಇರು.
ಪಂಚಾಯತ್ ಬರ ನೀನು. ಯಾಕೆ ಡ್ಯೂಟಿ ಆಗಿಲ್ವಾ ನಿನ್ ಕೆಲಸ ಇಲ್ವಾ ನಿಂದು ಪಂಚಾಯತ್?
ಬರ್ತೀನಿ ಇರು.
ಕೆಲಸ ಮಾಡ ಬಾ ಇಲ್ಲಿ, ನೀರ್ ಬಿಡ್ಬೇಕಂತ ಬಾ ಇಲ್ಲಿ.
ಬರ್ತೀನಿ ಇರು.
ಬರ್ಬೇಕೀಗ, ಬತ್ತೀನಲ್ಲ. ಎಲ್ಲದ್ ಹೇಳು, ನಾನೇ ಬತ್ತೀನಿ ಅಲ್ಲಿಗೆ.
ಸರಿ ಆಯ್ತು ತಗ, ಬರ್ತೀನಿ ತಡಿ
ಏ ಬಾರಲ್ಲೇ, ಎಲ್ಲದ್ಯಾ?
ಅಣ್ಣ. ತೀರಲ್ಲ ಹಂಗೆ ಮಾತಾಡಿದ್ರೆ ಹೆಂಗಣ್ಣ ಇದು?
ಏ ಟೀಕಾ ಮುಚ್ಚ ಬಾರ, ಮಾಡಿ ಹೊಲ್ ಕೆಲಸ ಮಾಡ್ಬಿಟ್ಟು ಹಂಗ್ ಮಾತಾಡ್ಬೇಡ ಅಂತೀಯ.
ನಾನು ಹೆಂಗೆ ಮಾಡಿನಣ್ಣ?
ಏ ದುಡ್ಡು ಬಿಡ್ಸ್ಕೊಂಡದ್ ಯಾರು ನಿಂದ ದುಡ್ಡು ಅದು?
ಅಣ್ಣ, ನನಗೆ ಗೊತ್ತಿಲ್ದದ್ದು ಅಣ್ಣ, ಗೊತ್ತಿಲ್ಲ ಹೇಳಿ ತಾನೆ
ಗೊತ್ತಿಲ್ದ ಇಳ್ಕೋಬೇಕಾಯ್ತು, ಒಂದ್ 2 ದಿವಸ ಸುಮ್ಮನೆ ಇರ್ಬೇಕಾಯ್ತು. ಯಾರು ದುಡ್ಡಿದ್ದು ಅಂತವ ಅನಿವಾರ್ಯ ಹೇಳ್ಬೇಡ.
ಅಣ್ಣ. ನನಗೆ ಗೊತ್ತಿಲ್ಲ ಅನಿವಾರ್ಯ, ನನ್ನ ಕಷ್ಟ ಇತ್ತು, ಬಳಸ್ಕೊಂಡಿದ್ದೀನಿ.
ಪಂಚಾಯತ್ ಬಾ ಈಗ ನೀನು.
ಅಲ್ಲ, ನನ್ನ ಕಷ್ಟ ಇತ್ತು, ನಾನು ಬಳಸ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ ನೀರು.
ಏ ಪಂಚಾಯತ್ ಬಾರ, ಕಷ್ಟ ಇರ್ಲಿ, ಪಂಚಾಯತ್ ಬಾರ, ನೀರ್ ಬಿಡಲ್ಲ, ನಿನ್ ಕಷ್ಟ ನೋಡ್ಕೊಂಡ್ರೆ ನೀರ್ ಬಿಡು ಬಾ ಇಲ್ಲಿ.
ಅಣ್ಣ, ನೀರಿಗೆ ತೊಂದರೆ ಮಾಡಿಲ್ಲ ನಾನು.
ನೀರಿಲ್ಲ ಬಾ ಇಲ್ಲಿ, ನಿಂದು ಚೇಂಜ್ ಮಾಡಿ ಚೇಂಜ್ ಮಾಡಿ ಇದಕ್ಕೆ ಹಾಕಿದೀನಿ ಬಾ ಇಲ್ಲಿ.
ಅಲ್ಲ, ನೀರಿಗೆ ತೊಂದರೆ ಮಾಡಿಲ್ಲ.
ಕೆಂಕೆರೆ ಕಾಲೋನಿಗೆ ಹಾಕಿದೀನಿ ನೀನು, ಅಲ್ಲಿ ನೀರ್ ಬಿಡು ಬಾ ನೀನು ಬಂದು.
ಏನಣ್ಣ?
ಕೆಂಕೆರೆ ಕಾಲೋನಿ ಚೇಂಜ್ ಮಾಡಿತ್ತು, ಅಲ್ಲಿ ನೀರ್ ಬಿಡು ಬಾ ಬಂದು ನೀನು.
ಹೆಂಗ? ಸರಿ ಆಯ್ತು ತಗ, ಅಲ್ಲಿ ಬಂದೆ, ಬರ್ತೀನಿ ತಗ.
ಹೋಗಿ ಅಲ್ಲಿಗೆ ಹಾಕಿತ್ತೆ, ನೀನು ಇಲ್ಲಿ ಬಂದು ನೀರ್ ಬಿಡು ಬಾ. ನೀರಿಲ್ವಂತೆ ಹಟ್ಟಿಗೆ, ನಮ್ಮ ಹಟ್ಟಿಗೆ ನೀರಿಲ್ವಂತ ನೀರ್ ಬಿಡುವ ಬಂದೀಗ.
ಆಯ್ತು ತಗ, ಬರ್ತೀನಿ ಇರು.
ಏನು ಬಾ ಆಯ್ತಗ ಈಗ ಬರ್ಬೇಕು ನೀನು ಹೇಳಂಗಿಲ್ಲ.
ಸರಿ, ಬರ್ತೀನಿ ತಗ ಅಣ್ಣ.
ಈಗ ಬಾ ಇಲ್ಲಿ ನೀನು.
ಹ್ಞೂ, ಆಯ್ತು ತಗ, ಬರ್ತೀನಿ.
ಏನಾಯ್ತು?
ಇಲ್ಲ, ಬರ್ತೀನಿ ಕಣ.
ಎಲ್ಲಿಂದ ಈಗ ಹೇಳು, ಅಲ್ಲಿಗೆ ಬರ್ತೀನಿ, ನಾನೇ ಬಂದು ಕರ್ಕೊಂಬರ್ತೀನಿ.
ಬರ್ತೀನಿ ತಡಿ. ಸರಿ, ಬರ್ತೀನಿ ಇರು.